ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Dhriti Devotional ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ರಥಸಪ್ತಮಿಯ ದಿನ ಏಳು ಎಕ್ಕದ ಎಲೆಗಳನ್ನು ಬಳಸಿ ಸ್ನಾನ ಮಾಡುವುದೇಕೆ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇಡೀ ವಿಶ್ವಕ್ಕೆ ಬೆಳಕನ್ನು ಕರುಣಿಸುವಂಥ ಸೂರ್ಯ ದೇವರ ಮಹಿಮೆ ಅಪಾರವಾದದ್ದು. ಸ್ವತಃ ಪ್ರಭು ಶ್ರೀಕೃಷ್ಣನೇ ಹೇಳಿದ್ದಾರೆ, ಸೂರ್ಯನಿಗಿಂತ ಬೇರೆ ದೇವರಿಲ್ಲ ಎಂದು ಹೇಳುವ ಮೂಲಕ ಸೂರ್ಯ ದೇವರ ಮಹಿಮೆಯನ್ನು ಕೊಂಡಾಡಿದ್ದಾರೆ. ಸೂರ್ಯನಿಲ್ಲದೆ ನಮ್ಮ ಬದುಕಿಲ್ಲ. ಸೃಷ್ಟಿಯಲ್ಲಿನ ಎಲ್ಲ ಜೀವರಾಶಿಗಳ ಅಳಿವು ಉಳಿವು ಸೂರ್ಯನನ್ನೇ ಅವಲಂಬಿಸಿರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳಲ್ಲಿಯೇ ಸೂರ್ಯಗ್ರಹ ಬಹಳ ಮುಖ್ಯವಾದದ್ದು. ಈತನನ್ನು ಗ್ರಹಗಳ ರಾಜ ಎಂದೇ ಪರಿಗಣಿಸಲಾಗುತ್ತದೆ. ಸೂರ್ಯಗ್ರಹ ಗೌರವ ನೀಡುವಂಥದ್ದು. ಸೂರ್ಯ ಬಲವಾಗಿದ್ದರೆ ವ್ಯಕ್ತಿ ಪ್ರಗತಿಯನ್ನು ಹೊಂದುತ್ತಾನೆ, ಖ್ಯಾತಿಯನ್ನು ಗಳಿಸುತ್ತಾನೆ ಮತ್ತು ಆರೋಗ್ಯವಂತರಾಗುತ್ತಾನೆ. ಸಕಲ ಜೀವರಾಶಿಗಳಿಗೂ ನವಚೈತನ್ಯವನ್ನು ತುಂಬುವಂತಹ, ಕಣ್ಣಿಗೆ ಕಾಣುವಂತಹ ಪ್ರತ್ಯಕ್ಷ ದೇವರಾದ ಸೂರ್ಯನಾರಾಯಣರನ್ನು ಆರಾಧಿಸುವಂತಹ ದಿನವೇ ರಥಸಪ್ತಮಿ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ತಿಥಿಯನ್ನೇ ರಥಸಪ್ತಮಿ ಎಂದು ಕರೆದು ಆಚರಣೆ ಮಾಡಲಾಗುತ್ತದೆ. ಕೆಲವು ಕಡೆಗಳಲ್ಲಿ ಮಾಘ ಸಪ್ತಮಿ, ಆರೋಗ್ಯ ಸಪ್ತಮಿ, ಅಚಲ ಸಪ್ತಮಿ, ಅರ್ಕ ಸಪ್ತಮಿ, ಭಾನು ಸಪ್ತಮಿ ಎಂಬೆಲ್ಲ ಹೆಸರುಗಳಿಂದ ಆಚರಿಸಲಾಗುತ್ತದೆ. ಸೂರ್ಯದೇವರ ಪೂಜೆಯೇ ಈ ರಥಸಪ್ತಮಿ ದಿನದ ಮುಖ್ಯ ಆಚರಣೆಯಾಗಿರುತ್ತದೆ. ಈ ದಿನದಲ್ಲಿ ನಡೆಸುವಂತಹ ಕೆಲಸ ಕಾರ್ಯಗಳು ಹಾಗೂ ಮಾಡಿಕೊಳ್ಳುವಂತಹ ಕೋರಿಕೆಗಳೆಲ್ಲವೂ ಫಲಪ್ರದವಾಗಿರುತ್ತದೆ. ರೋಗ ನಿವಾರಣೆಯನ್ನು ಬಯಸುವವರು, ದೇಹದಾರ್ಢ್ಯವನ್ನು ಬಯಸುವವರು ಹಾಗೂ ಆರೋಗ್ಯವನ್ನು ಬಯಸುವವರು ರಥಸಪ್ತಮಿಯ ಸುದಿನ ಸೂರ್ಯದೇವರ ಆರಾಧನೆಯನ್ನು ಕೈಗೊಳ್ಳಬೇಕು. ಪ್ರಸ್ತುತ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಥಸಪ್ತಮಿ ಜನವರಿ ಇಪ್ಪತ್ತೈದನೇ ತಾರೀಕು ಸೂರ್ಯನ ವಾರವಾದ ರವಿವಾರ ಬಂದಿರೋದು ಬಹಳ ವಿಶೇಷವಾಗಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ರಥಸಪ್ತಮಿಯ ಮಹತ್ವವೇನು, ಈ ದಿನ ಎಕ್ಕದ ಎಲೆಗಳ ಸ್ನಾನವನ್ನು ಏಕೆ ಮಾಡಬೇಕು, ರಥಸಪ್ತಮಿಯ ಪೌರಾಣಿಕ ಹಿನ್ನೆಲೆ ಏನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಒಂದೊಂದಾಗಿ ಉತ್ತರಗಳನ್ನು ಕಂಡುಕೊಳ್ಳೋಣ. ರಥಸಪ್ತಮಿಯ ಮಹತ್ವ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ದಿನ ಕಶ್ಯಪ ಮಹರ್ಷಿ ಮತ್ತು ಅದಿತಿ ದೇವಿಯರ ಪುತ್ರರಾಗಿ ಸೂರ್ಯದೇವರು ಜನಿಸುತ್ತಾರೆ. ಜನಿಸುತ್ತಿದ್ದಂತೆಯೇ ಸೂರ್ಯದೇವರು ಏಳು ಕುದುರೆಗಳ ಎಳೆಯುವ ರಥವನ್ನೇರಿ ಬಂದು ಜಗತ್ತಿಗೆಲ್ಲ ಬೆಳಕನ್ನು ನೀಡಿದರಂತೆ. ಆದ್ದರಿಂದಲೇ ಈ ದಿನವನ್ನು ರಥಸಪ್ತಮಿ ಎಂದು ಕರೆದು ಆಚರಣೆ ಮಾಡಲಾಗುತ್ತದೆ. ಈ ದಿನದಿಂದ ಸೂರ್ಯದೇವರ ಚಲನೆಯಲ್ಲಿ ಬದಲಾವಣೆಯಾಗಿ ಉತ್ತರಾಯಣದ ಫಲಗಳು ಪೂರ್ಣವಾಗಿ ಲಭಿಸಲು ಪ್ರಾರಂಭಿಸುತ್ತವೆ. ಚಳಿಗಾಲ ಕಡಿಮೆಯಾಗಿ ಬಿಸಿಲು ಚುರುಕಾಗುತ್ತದೆ. ಸೂರ್ಯದೇವರನ್ನು ಆರೋಗ್ಯಕಾರಕ ಎಂದು ಕರೆಯಲಾಗುತ್ತದೆ. ರಥಸಪ್ತಮಿಯ ದಿನ ಸೂರ್ಯದೇವರಿಗೆ ನಮಸ್ಕರಿಸುವುದರಿಂದ ಹಾಗೂ ಸೂರ್ಯದೇವರ ಕಿರಣಗಳಿಗೆ ದೇಹವನ್ನು ಒಡ್ಡುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತದೆ.
ಆದ್ದರಿಂದಲೇ ರಥಸಪ್ತಮಿಯ ದಿನವನ್ನು ಆರೋಗ್ಯ ಸಪ್ತಮಿ ಎಂದು ಕರೆಯಲಾಗುತ್ತದೆ. ರಥಸಪ್ತಮಿ ದಿನದ ಆಚರಣೆಗಳು: ಏಳು ಎಕ್ಕದ ಎಲೆಗಳ ಸ್ನಾನ. ರಥಸಪ್ತಮಿಯ ದಿನ ಸೂರ್ಯ ಸ್ನಾನವನ್ನು ಮಾಡಲಾಗುತ್ತದೆ. ಅಂದರೆ ಸಪ್ತಮಿಯ ದಿನ ಅರುಣೋದಯದ ಸಮಯದಲ್ಲಿ ಎದ್ದು ಸಮುದ್ರ, ನದಿ, ತ್ರಿವೇಣಿ ಸಂಗಮ, ಸರೋವರ, ಹೊಳ ಅಥವಾ ಬಾವಿಯ ನೀರಿನಲ್ಲಿ ಸ್ನಾನವನ್ನು ಮಾಡಬೇಕು. ರಥಸಪ್ತಮಿಯ ಸುದಿನದಂದು ನೈಸರ್ಗಿಕ ಜಲಮೂಲಗಳಲ್ಲಿ ಸ್ನಾನವನ್ನು ಮಾಡಿದರೆ ಶರೀರ ಆರೋಗ್ಯ ಪೂರ್ಣವಾಗುತ್ತದೆ, ಚರ್ಮ ರೋಗಗಳೆಲ್ಲ ನಿವಾರಣೆಯಾಗುತ್ತವೆ. ಏಕೆಂದರೆ ಸೂರ್ಯನ ಜನ್ಮದಿನವಾದ ಈ ರಥಸಪ್ತಮಿ ಎಂದು ಸೂರ್ಯದೇವರ ಕಿರಣಗಳು ಜಲದ ಮೇಲೆ ಬಿದ್ದಾಗ ಅವು ದಿವ್ಯ ಶಕ್ತಿಯಿಂದ ಕೂಡಿದ ತೀರ್ಥವಾಗುತ್ತವೆ. ಈ ತೀರ್ಥದಲ್ಲಿ ನಾವು ಸ್ನಾನವನ್ನು ಮಾಡುವ ಮೂಲಕ ಅದ್ಭುತ ಶಕ್ತಿಯನ್ನು ಪಡೆದುಕೊಳ್ಳಬಹುದು. ಮನೆಯಲ್ಲಿಯೂ ಸಹ ಅರುಣೋದಯದ ಸಮಯದಲ್ಲಿ ಸೂರ್ಯನನ್ನು ಸ್ಮರಿಸಿ ಸ್ನಾನವನ್ನು ಮಾಡಬಹುದು. ಈ ದಿನದ ವಿಶೇಷತೆ ಎಂದರೆ ನಾವು ಸ್ನಾನವನ್ನು ಮಾಡುವಾಗ ಏಳು ಎಕ್ಕದ ಎಲೆಗಳನ್ನು ಬಳಸಬೇಕು. ಶಿವದೇವರಿಗೆ ಬಿಲ್ವಪತ್ರೆ, ಮಹಾವಿಷ್ಣು ದೇವರಿಗೆ ತುಳಸಿ ಇಷ್ಟವಾದಂತೆ ಸೂರ್ಯದೇವರಿಗೆ ಎಕ್ಕದ ಎಲೆ ಬಹಳ ಇಷ್ಟ. ಸ್ನಾನವನ್ನು ಮಾಡುವಾಗ ಒಂದು ಎಲೆಯನ್ನು ತಲೆಯ ಮೇಲೆ, ಎರಡು ಎಲೆಗಳನ್ನು ಭುಜಗಳ ಮೇಲೆ, ಎರಡು ಎಲೆಗಳನ್ನು ಮೊಣಕಾಲುಗಳ ಮೇಲೆ ಹಾಗೂ ಎರಡು ಎಲೆಗಳನ್ನು ಪಾದಗಳ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಬೇಕು. ಎಕ್ಕದಲ್ಲಿ ಸೂರ್ಯದೇವರ ಶಕ್ತಿಯನ್ನು ಹೀರಿಕೊಳ್ಳುವಂತಹ ಸಾಮರ್ಥ್ಯವಿರುತ್ತದೆ. ಏಳು ಎಕ್ಕದ ಎಲೆಗಳನ್ನೇ ಏಕೆ ಬಳಸಬೇಕು ಎಂಬ ಪ್ರಶ್ನೆ ನಮಗೆಲ್ಲ ಮೂಡುವುದು ಸಹಜವಾಗಿರುತ್ತದೆ. ಅದಕ್ಕೆ ಉತ್ತರ, ಏಳು ಜನ್ಮಗಳಲ್ಲಿ ಏಳು ಜ್ಞಾನೇಂದ್ರಿಯಗಳ ಮೂಲಕ ನಮ್ಮ ಅರಿವೇ ಇಲ್ಲದೆಯೇ ನಾವು ಮಾಡಿರುವಂಥ ಪಾಪಗಳನ್ನೆಲ್ಲ ಪರಿಹಾರ ಮಾಡಿಕೊಳ್ಳಲು ಏಳು ಎಕ್ಕದ ಎಲೆಗಳನ್ನು ಬಳಕೆ ಮಾಡಬೇಕು. ಆರೋಗ್ಯದ ದೃಷ್ಟಿಯಿಂದ ನೋಡುವುದಾದರೆ ಎಕ್ಕದ ಎಲೆಗಳಲ್ಲಿ ಔಷಧೀಯ ಗುಣಗಳಿದ್ದು ಇವು ಚರ್ಮದ ಸಮಸ್ಯೆಗಳನ್ನು, ಕೀಲು ನೋವು ಮತ್ತು ಹಲ್ಲು ನೋವುಗಳನ್ನು ನಿವಾರಿಸುವಲ್ಲಿ ಸಹಾಯ ಮಾಡುತ್ತವೆ. ಎಕ್ಕದ ಎಲೆಗಳ ಸೂರ್ಯೋದೇವರ ಶಾಖವನ್ನು ದೇಹಕ್ಕೆ ಸಮರ್ಪಕವಾಗಿ ಹೀರಿಕೊಳ್ಳಲು ನೆರವಾಗುತ್ತವೆ. ಡಿಸೆಂಬರ್ ಇಪ್ಪತ್ತೈದು ರವಿವಾರದಂದು ರಥಸಪ್ತಮಿಯ ಸ್ನಾನ ಮುಹೂರ್ತ ಮುಂಜಾನೆ ಐದು ಇಪ್ಪತ್ತಾರರಿಂದ ಏಳು ಹದಿನೈದರವರೆಗೆ ಇರುತ್ತದೆ. ರಥಸಪ್ತಮಿಯ ಸ್ನಾನವನ್ನು ಮಾಡುವಾಗ ಪಠಣ ಮಾಡಬೇಕಾಗಿರುವಂತಹ ಶ್ಲೋಕ: ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕ ಪರ್ಣಮಾದಾಯ ಸಪ್ತಮ್ಯ ಸ್ನಾನಮಾಚರೇತ್. ತಾತ್ಪರ್ಯ: ಏಳು ಜನ್ಮಗಳ ಪಾಪಗಳನ್ನು ನಾಶಪಡಿಸುವ ಏಳು ದ್ವೀಪಗಳನ್ನು ಹೊಂದಿರುವ ಭೂಮಿಯೊಡೆಯನಾದಂತಹ ಸೂರ್ಯದೇವ ಈ ಸಪ್ತಮಿಯ ದಿನದಂದು ಏಳು ಅರ್ಕ ಅಥವಾ ಎಕ್ಕದ ಎಲೆಗಳನ್ನು ಹಿಡಿದು ಸ್ನಾನ ಮಾಡುವುದನ್ನು ಸ್ವೀಕರಿಸಿ ಎನ್ನುವುದಾಗಿದೆ. ಸೂರ್ಯದೇವರಿಗೆ ಅರ್ಘ್ಯಾರ್ಪಣೆ. ಈ ದಿನ ಅರುಣೋದಯ ಸ್ನಾನದ ನಂತರ ಶುಭ್ರವಾದ ವಸ್ತ್ರವನ್ನು ಧರಿಸಿ ತಾಮ್ರದ ಪಾತ್ರೆಯಲ್ಲಿ ನೀರು, ಕೆಂಪು ಪುಷ್ಪ ಹಾಗೂ ಅಕ್ಷತೆಯನ್ನು ಹಾಕಿ ಉದಯಿಸುತ್ತಿರುವ ಸೂರ್ಯ ದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಸೂರ್ಯ ದೇವರಿಗೆ ಅರ್ಘ್ಯವನ್ನು ಬಿಡುವಾಗ ಸೂರ್ಯ ಮಂತ್ರವನ್ನು ಪಠಣ ಮಾಡಬೇಕು ಅಥವಾ ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠಣ ಮಾಡಬೇಕು. ಸೂರ್ಯಾರ್ಘ್ಯ ಮಂತ್ರ: ಸಪ್ತ ಸಪ್ತ ವಹಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ.
ಸೂರ್ಯ ಗಾಯತ್ರಿ ಮಂತ್ರ ಓಂ ಭಾಸ್ಕರಾಯ ವಿದ್ಮಹೆ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಮೂರನೇದು ಹಾಲು ಉಕ್ಕಿಸುವುದು ಮತ್ತು ನೈವೇದ್ಯ ಅರ್ಪಿಸುವುದು. ಹಾಲು ಉಕ್ಕಿಸುವುದು ಮತ್ತು ನೈವೇದ್ಯವನ್ನು ಅರ್ಪಿಸುವುದು ರಥಸಪ್ತಮಿಯ ದಿನ ಮನೆಯ ಹೊರಗಡೆ ಅಥವಾ ಸೂರ್ಯನ ಕಿರಣಗಳು ನೇರವಾಗಿ ಬೀಳುವಂತಹ ಜಾಗದಲ್ಲಿ ಒಲೆಯನ್ನು ಇಟ್ಟು ಹೊಸ ಪಾತ್ರೆಯಲ್ಲಿ ಹಾಲನ್ನು ಉಕ್ಕಿಸಬೇಕು. ನಂತರ ಆ ಹಾಲಿಗೆ ಸೂರ್ಯ ದೇವರಿಗೆ ಪ್ರಿಯವಾದಂತಹ ಬೆಲ್ಲ ಮತ್ತು ಗೋಧಿಯನ್ನು ಬೆರೆಸಿ ಗೋಧಿ ಪಾಯಸವನ್ನು ಮಾಡಿ ಸೂರ್ಯ ದೇವರಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡಬೇಕು. ಸ್ತೋತ್ರ ಪಠಣ ಮತ್ತು ಸೂರ್ಯ ನಮಸ್ಕಾರವನ್ನು ಮಾಡುವುದು. ಈ ರಥಸಪ್ತಮಿಯ ದಿನ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸುವುದು ಸಹ ಅತ್ಯಂತ ಶ್ರೇಷ್ಠ ಕಾರ್ಯವಾಗಿರುತ್ತದೆ. ಸೂರ್ಯ ಅಷ್ಟೋತ್ತರ, ಸೂರ್ಯ ಸಹಸ್ರನಾಮ, ಸೂರ್ಯ ಗಾಯತ್ರಿ ಮಂತ್ರ ಜಪ, ಸೂರ್ಯಾಷ್ಟಕಗಳನ್ನು ಸಹ ಈ ಸು ದಿನ ನಾವು ಪಠಣ ಮಾಡಬಹುದು. ರಥಸಪ್ತಮಿಯ ದಿನ ಸೂರ್ಯ ನಮಸ್ಕಾರವನ್ನು ಮಾಡುವುದು ಅತ್ಯಂತ ಫಲಪ್ರದ ಮತ್ತು ಶ್ರೇಷ್ಠವಾದಂತಹ ಸೇವೆಯಾಗಿರುತ್ತದೆ. ಈ ದಿನ ಸೂರ್ಯನ ಕಿರಣಗಳು ಅತ್ಯಂತ ಶಕ್ತಿಯುತವಾಗಿರುತ್ತವೆ. ಇಂತಹ ಸುಸಂದರ್ಭದಲ್ಲಿ ಸೂರ್ಯ ನಮಸ್ಕಾರವನ್ನು ಮಾಡುವುದರಿಂದ ದೈಹಿಕ ಶಕ್ತಿ ಮತ್ತು ರೋಗ ನಿರೋಧಕ ಶಕ್ತಿ ವೃದ್ಧಿಯಾಗುತ್ತದೆ. ಹನ್ನೆರಡು ಬಾರಿ ಅಥವಾ ಸಾಧ್ಯವಾದರೆ ನೂರ ಎಂಟು ಬಾರಿ ಸೂರ್ಯ ನಮಸ್ಕಾರವನ್ನು ಮಾಡುವುದು ಒಂದು ದೊಡ್ಡ ಸಾಧನೆ ಮತ್ತು ದೇವರಿಗೆ ಸಲ್ಲಿಸುವಂತಹ ಅರ್ಪಣೆಯಾಗಿರುತ್ತದೆ. ನ ಸೂರ್ಯ ಸೂರ್ಯ ನಮಸ್ಕಾರದ ಹನ್ನೆರಡು ಭಂಗಿಗಳಲ್ಲಿ ಪ್ರತಿ ಭಂಗಿಯನ್ನು ಮಾಡುವಾಗ ಸೂರ್ಯದೇವರ ದ್ವಾದಶ ನಾಮಗಳಲ್ಲಿ ಒಂದೊಂದು ನಾಮವನ್ನು ಪಠಣ ಮಾಡಬೇಕು. ಸೂರ್ಯದೇವರ ದ್ವಾದಶ ನಾಮಗಳೆಂದರೆ ಓಂ ಮಿತ್ರಾಯ ನಮಃ, ಎಲ್ಲರನ್ನು ಸ್ನೇಹದಿಂದ ಕಾಣುವುದು. ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪೋಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ. ದಾನ ಧರ್ಮಗಳನ್ನು ಮಾಡುವುದು ರಥಸಪ್ತಮಿಯ ದಿನ ದಾನ ಧರ್ಮಗಳನ್ನು ಮಾಡುವುದು ಅಕ್ಷಯ ಫಲಗಳನ್ನು ನೀಡುವುದಲ್ಲದೆ ಜೀವನದಲ್ಲಿ ಸುಖ ಸಮೃದ್ಧಿಯನ್ನು ತಂದುಕೊಡುತ್ತದೆ ಎಂದು ಹೇಳಲಾಗಿದೆ. ರಥಸಪ್ತಮಿಯ ದಿನ ಸೂರ್ಯ ದೇವರಿಗೆ ಪ್ರಿಯವಾದಂತಹ ಧಾನ್ಯವಾದ ಗೋಧಿ ಪಾನ, ಗೋಧಿ ದಾನ, ಬೆಲ್ಲ ದಾನ, ಸೂರ್ಯ ದೇವರಿಗೆ ಪ್ರಿಯವಾದಂತಹ ಬಣ್ಣವಾದ ಕೆಂಪು ಬಣ್ಣದ ಬಟ್ಟೆಯಲ್ಲಿ ದಾನ, ಸೂರ್ಯ ದೇವರಿಗೆ ಸಂಬಂಧಿಸಿದ ಲೋಹವಾದ ತಾಮ್ರದ ಪಾತ್ರೆ ದಾನ, ತುಪ್ಪ ದಾನ, ಅನ್ನದಾನ, ಬೂದುಗುಂಬಳಕಾಯಿಯ ದಾನ, ಹೀಗೆ ಯಾವುದಾದರೂ ದಾನವನ್ನು ಸತ್ಪಾತ್ರರಿಗೆ ಮಾಡಬಹುದು. ಉಪ್ಪಿಲ್ಲದ ಆಹಾರ ಸೇವನೆ. ಭವಿಷ್ಯ ಪುರಾಣದಲ್ಲಿ ರಥಸಪ್ತಮಿಯು ಎಂದು ಉಪ್ಪು ಸೇವಿಸುವುದನ್ನು ನಿಷೇಧಿಸಲಾಗಿದೆ. ರಥಸಪ್ತಮಿಯ ಸಂಪೂರ್ಣ ದಿನ ಉಪ್ಪಿಲ್ಲದೆ ಆಹಾರವನ್ನು ಸೇವಿಸಿದರೆ ಯಶಸ್ಸು ದೊರೆಯುತ್ತದೆ. ಅಥವಾ ದಿನವಿಡೀ ಕೇವಲ ಹಣ್ಣು ಹಂಪಲುಗಳನ್ನು ಸೇವಿಸಿದರೆ ಜಾತಕದಲ್ಲಿನ ಸೂರ್ಯ ದೇವರ ಸ್ಥಾನ ಬಲಗೊಳ್ಳುತ್ತದೆ. ರಥಸಪ್ತಮಿಯ ಪೌರಾಣಿಕ ಹಿನ್ನೆಲೆ. ರಥಸಪ್ತಮಿಯ ದಿನ ಸೂರ್ಯದೇವರ ಆರಾಧನೆಯನ್ನು ಮಾಡುವುದರಿಂದ ದೊರೆಯುವಂತಹ ಪುಣ್ಯ ಫಲಗಳ ಬಗ್ಗೆ ಅನೇಕ ಪುರಾಣ ಕಥೆಗಳಿವೆ. ಪೌರಾಣಿಕ ಕಥೆಯೊಂದರ ಪ್ರಕಾರ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಪುತ್ರನಾದ ಸಾಂಬನು ದುರ್ವಾಸ ಮುನಿಗಳ ಶಾಪದಿಂದ ಕುಷ್ಠರೋಗಕ್ಕೆ ತುತ್ತಾಗಿರುತ್ತಾನೆ.
ರಥಸಪ್ತಮಿಯ ದಿನ ಸೂರ್ಯದೇವರನ್ನು ಭಕ್ತಿಯಿಂದ ಆರಾಧಿಸಿದ ನಂತರ ಆತನ ರೋಗ ವಾಸಿಯಾಗುತ್ತದೆ. ಇನ್ನೊಂದು ಕಥೆಯ ಪ್ರಕಾರ ಕಂಬೋಜ ದೇಶವನ್ನು ಆಳುತ್ತಿದ್ದಂತಹ ಯಶೋವರ್ಮ ಎಂಬ ರಾಜನಿಗೆ ದೀರ್ಘಕಾಲದವರೆಗೂ ಮಕ್ಕಳಿರುವುದಿಲ್ಲ. ಎಷ್ಟೋ ಕಾಲದ ನಂತರ ಆ ರಾಜನಿಗೆ ಭಗವಂತನ ಕೃಪೆಯಾದ ಒಬ್ಬ ಪುತ್ರ ಜನಿಸುತ್ತಾನೆ. ಆ ಪುತ್ರ ಹುಟ್ಟಿನಿಂದ ತೀವ್ರ ಅನಾರೋಗ್ಯ ಪೀಡಿತನಾಗಿರುತ್ತಾನೆ. ತನ್ನ ಪುತ್ರನ ಕಾಯಿಲೆಯನ್ನು ಕಂಡು ಚಿಂತಾಕ್ರಾಂತನಾದಂತಹ ರಾಜನು ಒಬ್ಬ ಜ್ಞಾನಿ ಮುನಿಯನ್ನು ಭೇಟಿಯಾಗಿ ಪರಿಹಾರವನ್ನು ಕೇಳುತ್ತಾನೆ. ಆಗ ಜ್ಞಾನಿ ಮುನಿಯು, ನಿನ್ನ ಪುತ್ರ ಪೂರ್ವಜನ್ಮದಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿ ಜಿಪುಣನಾಗಿದ್ದನು. ಯಾವುದೇ ದಾನ ಧರ್ಮಗಳನ್ನು ಮಾಡಿರಲಿಲ್ಲ. ಅದರ ಫಲವಾಗಿಯೇ ಈ ಜನ್ಮದಲ್ಲಿ ಅನಾರೋಗ್ಯದಿಂದ ಬಳಲುತ್ತಿದ್ದಾನೆ ಎಂದು ತಿಳಿಸುತ್ತಾರೆ. ಆತನ ಅನಾರೋಗ್ಯವನ್ನು ನೀಗಿಸಲು ರಥಸಪ್ತಮಿಯ ದಿನ ಸೂರ್ಯಾರಾಧನೆಯನ್ನು ಮಾಡಿಸಿ ದಾನ ಧರ್ಮಗಳನ್ನು ಕೈಗೊಳ್ಳುವಂತೆ ಪರಿಹಾರವನ್ನು ಸಹ ಸೂಚಿಸುತ್ತಾರೆ. ಆ ಮುನಿಗಳ ಆಜ್ಞೆಯಂತೆ ರಾಜನು ತನ್ನ ಪುತ್ರನಿಂದ ರಥಸಪ್ತಮಿಯ ಸುದಿನದಂದು ಸೂರ್ಯದೇವರ ಪೂಜೆಯನ್ನು ಮಾಡಿಸುತ್ತಾನೆ. ಈ ಪೂಜೆಯ ಪುಣ್ಯ ಫಲದಿಂದಲೇ ರಾಜಕುಮಾರ ತನ್ನೆಲ್ಲ ರೋಗಗಳಿಂದ ಮುಕ್ತನಾಗಿ ಆರೋಗ್ಯವಂತನಾಗುತ್ತಾನೆ. ಈ ವಿಷಯ ಪೌರಾಣಿಕ ಕಥೆಗಳ ಸಂದೇಶವೇನೆಂದರೆ, ರಥಸಪ್ತಮಿಯ ಸುದಿನದಂದು ಸೂರ್ಯದೇವರನ್ನು ಆರಾಧನೆ ಮಾಡುವುದರಿಂದ ಪೂರ್ವಜನ್ಮದ ಪಾಪಗಳು ನಿವಾರಣೆಯಾಗಿ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಆ ದಿನ ಮಾಡಿದಂತಹ ದಾನ ಧರ್ಮಗಳು, ಸ್ನಾನಾದಿ ಕಾರ್ಯಗಳಿಂದ ಲಭಿಸುವಂಥ ಪುಣ್ಯ ಅಚಲವಾಗಿ ಇರುವುದರಿಂದಲೇ ರಥಸಪ್ತಮಿಯನ್ನು ಅಚಲ ಸಪ್ತಮಿ ಎಂದು ಸಹ ಕರೆಯಲಾಗುತ್ತದೆ. ರಥಸಪ್ತಮಿ ಆಚರಣೆಯ ಫಲಗಳು ನೋಡೋದಾದರೆ, ರಥಸಪ್ತಮಿಯ ದಿನ ಸೂರ್ಯೋದಯಕ್ಕೆ ಸರಿಯಾಗಿ ಏಳು ಎಕ್ಕದ ಎಲೆಗಳನ್ನು ಉಪಯೋಗಿಸಿಕೊಂಡು ಸ್ನಾನವನ್ನು ಮಾಡಿದರೆ ಏಳು ಜನ್ಮದಲ್ಲಿ ಮಾಡಿದಂತಹ ಪಾಪಗಳು, ರೋಗಗಳು, ಶೋಕಗಳೆಲ್ಲ ಪರಿಹಾರವಾಗುತ್ತವೆ. ಚಳಿಗಾಲ ಕಳೆದು ಬೇಸಿಗೆ ಪ್ರಾರಂಭವಾಗುವಂತಹ ಋತು ಪರಿವರ್ತನೆಯ ಕಾಲವಾದ ರಥಸಪ್ತಮಿಯ ದಿನ ಎಕ್ಕದೆಲೆಯಿಂದ ಮೈ ಉದ್ದಿಕೊಂಡು ಸ್ನಾನವನ್ನು ಮಾಡಿದರೆ ಬೇಸಿಗೆಯಲ್ಲಿ ಕಾಣಿಸಿಕೊಳ್ಳುವಂತಹ ಸಿಡುಬು, ಅಮ್ಮ ಮುಂತಾದ ಚರ್ಮ ರೋಗಗಳು ಸಹ ನಿವಾರಣೆಯಾಗುತ್ತವೆ ಎಂದು ಆಯುರ್ವೇದ ಪಂಡಿತರು ಸಹ ಉಲ್ಲೇಖಿಸುತ್ತಾರೆ. ರಥಸಪ್ತಮಿಯ ದಿನ ಸೂರ್ಯದೇವರನ್ನು ಪೂಜಿಸುವುದರಿಂದ ವೃತ್ತಿ ಜೀವನ ಮತ್ತು ವ್ಯವಹಾರಗಳಲ್ಲಿ ಪ್ರಗತಿಯನ್ನು ಕಾಣಬಹುದು. ವ್ಯಕ್ತಿಯ ಜನ್ಮ ಕುಂಡಲಿಯಲ್ಲಿ ಸೂರ್ಯ ಬಲಹೀನನಾಗಿದ್ದರೆ ರಥಸಪ್ತಮಿಯ ದಿನ ಸೂರ್ಯ ಆರಾಧನೆಯನ್ನು ಕೈಗೊಂಡರೆ ದೋಷ ನಿವಾರಣೆಯಾಗುತ್ತದೆ. ಅಷ್ಟೇ ಅಲ್ಲದೆ ಆಯುಷ್ಯ, ಸಂಪತ್ತು ಸಹ ವೃದ್ಧಿಯಾಗುತ್ತದೆ. ರಥಸಪ್ತಮಿಯ ದಿನ ಕುಷ್ಮಾಂಡ ಅಂದರೆ ಬೂದುಗುಂಬಳಕಾಯಿಯನ್ನು ಸಹ ದಾನವಾಗಿ ನೀಡಬಹುದು. ಹೀಗೆ ಕುಷ್ಮಾಂಡ ದಾನವನ್ನು ಕೈಗೊಂಡರೆ ಗರ್ಭದೋಷ ನಿವಾರಣೆಯಾಗಿ ಉತ್ತಮ ಸಂತಾನ ಪ್ರಾಪ್ತವಾಗುತ್ತದೆ. ರಥಸಪ್ತಮಿಯ ಬಹಳ ಶುಭಕರ ದಿನವಾದ್ದರಿಂದ ಈ ದಿನ ಮದುವೆ, ಉಪನಯನ, ಗೃಹ ಪ್ರವೇಶ, ನಾಮಕರಣ ಸೇರಿದಂತೆ ಮಂಗಳ ಕಾರ್ಯಗಳನ್ನು ಮತ್ತು ಪೂಜಾ ಕೈಂಕರ್ಯಗಳನ್ನು ಮಾಡಬಹುದು. ಆತ್ಮೀಯರೇ, ರಥಸಪ್ತಮಿಯ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆ ಭಗವಂತನ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರಲಿ ಅಂತ ಹೇಳುತ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.